ಒಂದೊಳ್ಳೆ ಸಿನಿಮಾ ಬಂದರೂ ಕೂಡ ಜನ ಗೆಲ್ಲಿಸ್ತಿಲ್ಲ, ನೋಡ್ತಿಲ್ಲ ಅನ್ನುವಂಥ ಒಂದು ಆರೋಪದ ಮೇರೆಗೆ ಒಂದಷ್ಟು ಕಣ್ಣೀರನ್ನು ಹಾಕ್ಬಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಯಾಕಂದರೆ ಹದಿನಾಲ್ಕು ವರ್ಷದ ನನ್ನ ತಪಸ್ಸು ಸೊ ಇದೇ ಕೊನೆ ಆಗುತ್ತೆ, ನೀವು ನಿಮ್ಮ ಗೆಲುವು ಸೋಲು ನಿಮ್ಮ ಕೈಲಿದೆ, ನನ್ನ ಗೆಲುವು ಸೋಲು ಎನ್ನುವಂಥದ್ದು ನಟ ಅನೀಶ್ ಅವರು ಹೇಳಿರುವಂಥದ್ದು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಒಂದೊಳ್ಳೆ ನಿರ್ಧಾರನ ಅಥವಾ ಕೆಟ್ಟ ನಿರ್ಧಾರನ ಗೊತ್ತಾಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಹದಿನಾಲ್ಕು ವರ್ಷದ ತಪಸ್ಸು, ಸೊ ಒಂದು ಸಿನಿಮಾ ನಿರ್ಧರಿಸುತ್ತೆ ನಿಮ್ಮ ಜೀವನದ ಬದಲಾವಣೆ ಎನ್ನುವಂಥದ್ದು ಒಂದು ಕಣ್ಣೀರಾಗಿ ಹೇಳ್ತೀರಾ, ಯಾಕೆ ಈ ನಿರ್ಧಾರ?
ನಿರ್ಧಾರ ಅಷ್ಟೇ. ಇವಾಗ ನೀವು ಒಳಗಡೆ ಬಂದ್ರಿ, ನೀವು ಕ್ಯಾಮ್ರಾ ತೊಗೊಂಡು ನಿಮ್ಮ ಕ್ಯಾಮ್ರಾಮನ್ ಜೊತೆ ನೋಡಿದ್ರಿ, ನೀವು ಒಂದು ಇಪ್ಪತ್ತೈದು ನಿಮಿಷ ಒಳಗಡೆ ಇದ್ರಿ, ಇಪ್ಪತ್ತೈದು ನಿಮಿಷಕ್ಕೆ ಒಂದು ಹದಿನೈದು ಇಪ್ಪತ್ತು ಸರಿ ನಗ್ಸ್ಬಿಟ್ಟಿದ್ದೀನಿ ಸರ್. ಇದಕ್ಕೆ ಮೇಲೆ ಏನು ಮಾಡಬೇಕು ನನಗೂ ಗೊತ್ತಿಲ್ಲ. ಬಂದು ಕೆಡದಾಗಿದೆ ಅಂದರೆ ಬೈದ್ಬಿಟ್ರೆ ತೊಗೊಂಡೋಗ್ಬಿಟ್ಟು ಕರೆಕ್ಟ್ ಮಾಡ್ಕೊಂಡು ಮತ್ತೊಂದು ಸಿನಿಮಾ ಮಾಡೋ. ಬರದೇ ಇದ್ದಾಗ ಡೌಟ್ ಆಗುತ್ತೆ, ನಮ್ಮ ಮೇಲೆ ನಾವು ಪ್ರಶ್ನೆ ಮೂಡೋ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿಯಲ್ಲಿ ನಾನು ನಿಂತಿದ್ದೀನಿ ಅಂತ ಹೇಳಕ್ ಹೇಳ್ತೀನಿ.
ಯಾಕಂದರೆ ಸಿನಿಮಾ ಕೂಡ ಚೆನ್ನಾಗಿದೆ. ಸೊ ಎಲ್ಲೋ ಒಂದು ಕಡೆ ನಿಮಗೆ ಈ ವಾರದಲ್ಲಿ ಏಳೆಂಟು ಸಿನಿಮಾಗಳು ಬಂದಿದ್ದಕ್ಕೆ ಈ ರೀತಿ ಒಂದಿಷ್ಟು ಹಿನ್ನಡೆ ಆಯ್ತಾ ಎನ್ನುವಂಥದ್ದು?
ಸರ್ ನೆಕ್ಸ್ಟ್ ವೀಕು ಇದೆ ಸರ್, ಅದನ್ನ ನೆಕ್ಸ್ಟ್ ವೀಕು ಇದೆ ಸರ್, ಅದ್ರ ನೆಕ್ಸ್ಟ್ ವೀಕು ಇದೆ ಸರ್. ಯಾವಾಗಾದರೂ ಇಲ್ಲ ಅಂದರೆ ಅದು ದೊಡ್ಡ ಸಿನಿಮಾ, ಸ್ಟಾರ್ ಸಿನಿಮಾ ಬಂದವಾಗ ಇರೋಲ್ಲ ಅಷ್ಟೇ, ಬಿಟ್ಟರೆ ಇನ್ನು ಪ್ರತಿ ವಾರನೂ ಯಾವುದೋ ಒಂದು ಇದ್ದೇ ಇರುತ್ತೆ. ಸೊ ಗೊತ್ತಿಲ್ಲ, we have to come. And ನಾನು ಎಲ್ಲಿ ನಮ್ಮ ನನ್ನ ಫ್ರೆಂಡ್ಸು ಇಲ್ಲಾಂದರೆ ಇವಾಗ ಗತವೈಭವ ರಿಲೀಸ್ ಆಗಿದೆ, ಸುನಿ ಸರ್ದು, ಪಾಪ ಅವ್ರದ್ದು ಅದೇ ಪರಿಸ್ಥಿತಿ. ನನ್ನ ಫ್ರೆಂಡೇ ನನ್ನ ಇದೆ, ನಾನು ಹೇಳ್ತೀನಿ ಓಕೆ, ಒಂದು ಸಿನಿಮಾ ಸೋಲುತ್ತೆ ಗೆಲ್ಲುತ್ತೆ ಎಲ್ಲವೂ ಓಕೆ, ಬಂದು ನೋಡಿ ಅದನ್ನು ನಿರ್ಧಾರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ, ನನ್ನ ರಿಕ್ವೆಸ್ಟ್ ಅಷ್ಟೇ.
ಎಲ್ಲೋ ಒಂದು ಕಡೆ ಜನ ಪ್ಯಾನ್ ಇಂಡಿಯಾ ಸಿನಿಮಾಗಳ ಕಡೆ ಹೆಚ್ಚು ಒಲವು ತೋರ್ತಾರೆ ಎನ್ನುವಂಥದ್ದು ಅನ್ನಿಸ್ತಿದೆಯಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಅನಿಸ್ತಿದೆ. ಅದು ಅವ್ರುಗಳ ತಪ್ಪು ಅಂತಲೂ ನಾನು ಹೇಳೋಕ್ಕಾಗಲ್ಲ. ಬಟ್ ನಿಮ್ಗೆ ಅಲ್ಲಿ ಸಿನಿಮಾಲಿ ಏನು ಎಂಟರ್ಟೈನ್ ಕೊಟ್ಟು ಪಟ್ಟರೋ ನನ್ನ ಸಿನಿಮಾಲಿ ನಾನು ಅದನ್ನ ಗ್ಯಾರಂಟಿ ಮಾಡ್ತೀನಿ ಅಂತಿದ್ದೀನಿ. ನನ್ನ ನೋಡಿರೋ ಪ್ರೇಕ್ಷಕರು, ನನ್ನ ಸಿನಿಮಾಗಳನ್ನ ನೋಡಿರೋ ಪ್ರೇಕ್ಷಕರು ಒಂದಷ್ಟು ಜನ ಇರ್ತಲ್ಲ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಬನ್ನಿ, ನೋಡಿ, hundred percent this film will give an entertainment ಅಂತ ಹೇಳ್ತೀನಿ ನಾನು.
ಅಲ್ಲ, ನೀವೇನೋ ಈಸಿಯಾಗಿ ಹೇಳಿಬಿಟ್ರಿ ವಿಡಿಯೋದ ಮೂಲಕ, ಇದೇ ನನ್ನ ಕೊನೆ ನಿ- ನಿರ್ಧಾರ, ಸೊ ಸೋಲು ಗೆಲುವು ಈ ಸಿನಿಮಾನೇ ನನ್ನ ಜೀವನ ಬದಲಾವಣೆ ನಿರ್ಧರಿಸುತ್ತೆ ಎನ್ನುವಂಥ. ಬಂಡವಾಳ ಹಾಕಿರೋ ನಿರ್ಮಾಪಕರ ಗತಿ ಏನು ಸರ್?
ಸರ್ ನಾನು ಈಸಿಯಾಗಿ ಹೇಳಿಲ್ಲ. ಹದಿನಾಲ್ಕು ವರ್ಷದ ನೋವು, ಐದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ, ಆ ನೋವು ನನಗೆ ಗೊತ್ತು. ಈಸಿಯಾಗಿ ಹೇಳಿದ ಮಾತಲ್ಲ, ನನ್ನ ಕೆರಿಯರ್ನ ಮುಡುಪಾಗಿಟ್ಟು ಹೇಳಿದ ಮಾತಲ್ಲ. ಅಫ್ಕೋರ್ಸ್ ನನ್ನ ಪ್ರಾಣ ಸ್ನೇಹಿತ ಫ್ರೆಂಡ್ ಮಾಡಿದ್ದು ನನಗೆ ಧೈರ್ಯ ತುಂಬ್ತಿದ್ದಾರೆ ಇವತ್ತಿಗೂ, ನೀನು ಆ ಪದ ಏನಕ್ಕೆ ಹೇಳಿದೆ, ಮಾಡೋಣ, ಏನೋ ಆಗುತ್ತೆ, ನಾವಿದ್ದೀವಿ ಅಂತ. ನಾನು ಯಾವತ್ತೂ ನನ್ನ ಪ್ರೊಡ್ಯೂಸರ್ಗೆ ಬೆನ್ನೆಲುಬಾಗಿ ನಿಲ್ಲೋ ಅವನು.
ದುಡ್ಡು ತೊಗೊಂಬಿಟ್ಟು ಮೂವತ್ತು ದಿನ ಆಯಿತು, ನಾನು ನೆಕ್ಸ್ಟ್ ರಿಲೀಸಿಗೆ ಬರ್ತೀನಿ ನಾನಲ್ಲ. ಮೂರು ವರ್ಷ ಆದ್ರೂ ನನ್ನ ಸಿನಿಮಾಯಿಂದ ನಿಂತ್ಕೊಂಡು ಕಷ್ಟಪಡೋನು. Because ನಾನು ಪ್ರೊಡ್ಯೂಸ್ ಮಾಡೋದ್ರಿಂದ ಆ ನೋವು ನಲಿವು ನನಗೆ ತುಂಬ ಗೊತ್ತು. ಓವರ್ ನೈಟ್ ಕೆಲಸ ಮಾಡೋಕ್ಕೆ ಸಿದ್ಧ ಇರುವಂಥವ್ನು ನಾನು. ನನ್ನ ಸಿನಿಮಾಗೆ ಯಾವತ್ತೂ ನಾನು ಡೇಟ್ಸ್ ಕೊಟ್ಟು ಬಂದಿಲ್ಲ, ಯಾವತ್ತೂ ನಾನು ಬೆನ್ನೆಲುಬಾಗಿ ನಿಂತಿರೋವನೇ ನಾನು.
ಸೊ ನಾವು ಕೂಡ ನೋಡ್ತಾ ಇದ್ವಿ, ಆ ವಿಡಿಯೋ ಮಾಡಬೇಕಾದ್ರೆ ಮನಸ್ಸಿಂದ ಹತ್ತಿರೋದಿದೆ. ಸೊ ನಿಮ್ಮ ನೋವು ಸಂಕಟ ಎಲ್ಲ ಹೊರಗಡೆ ಇದೆ. ಕೆಲವರೆಲ್ಲ ಮಾಡ್ತಾರೆ ಅಂದರೆ ಸಿನಿಮಾ ಗೆಲ್ಲಿಸ್ಕೊಳ್ಳಿಕ್ಕೆ ಗಿಮಿಕ್ ಮಾಡುವಂಥದ್ದು, ಆದರೆ ನಿಮ್ಮಲ್ಲಿ ನೋ ಆ ವಿಡಿಯೋ ನೋಡಿದಾಗ ನಮ್ಗೆ ಆ ಗಿಮಿಕ್ ಅನಿಸ್ಲಿಲ್ಲ. ಇದ್ರ ಆಚೆಗೆ ಸೊ ಯಾವುದೋ ಒಬ್ಬ ಹೀರೋ ಬಂದರೆ ಸಿನಿಮಾ ರಂಗಕ್ಕೆ ಬರ್ತಾನೆ ಅಂದರೆ ಅವ್ನು ದೊಡ್ಡ ಬಹುದೊಡ್ಡ ಕನಸದು. ಸೊ ನಿಮ್ಮ ಕುಟುಂಬ ಏನು ಏನು ಹೇಳ್ತಾ ಇದೆ, ಈ ಫ್ಯಾಮಿಲಿ ಎಲ್ಲ ಏನು ನಿರೀಕ್ಷೆ ಇದೆ?
ನಾನು ಏರಿರೋ ಆ ಪದ ಬಳಕೆ ನನ್ನ ಕುಟುಂಬಕ್ಕಾಗಲಿ ಇಲ್ಲ ನನ್ನ ಫ್ರೆಂಡ್ಸರ್ಗೆ ಯಾರಿಗೂ ಇಷ್ಟ ಆಗ್ತಿಲ್ಲ. ನಾನು ಬಿಡ್ತೀನಿ ಅನ್ನೋ ಒಂದು ಪದ ಅವ್ರಿಗೆ ಯಾರಿಗೂ ಇಷ್ಟ ಆಗ್ತಿಲ್ಲ. ನಾಲ್ಕೈದು ದಿನದಿಂದ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ, ನಾನು ನೀನು ಡಿ ನೀನು ಈ ಥರ ಡಿಸಿಷನ್ ತೊಗೊಂಬೇಡ ಅಂತ ಇದಾಗ್ತಾರೆ. ನನ್ನ ಡಿಸಿಷನ್ ಅಷ್ಟೇ ಬಿಟ್ಟರೆ ಫ್ಯಾಮ್ಲಿಯವರು ಬಿಡೋದೇ ಇಲ್ಲ, ನಾವು ಆ ಡಿಸಿಷನ್ ತೊಗೊಳಕ್ ಬಿಡೋದೇ ಇಲ್ಲ ಅಂತಿದ್ದಾರೆ. ಬಟ್ ನನ್ನ ನೋವಿನ ಅದು ಅಂದರೆ ನೀನು ಚೆನ್ನಾಗಿ ಬರ್ ಬರ್ದಿಲ್ಲ ಅಂತ ಒಂದು ಎಕ್ಸಾಮಲ್ಲಿ ಫೇಲ್ ಆದರೆ ಓಕೆ, ಚೆನ್ನಾಗಿ ಬರೆದು ಇವತ್ತು ಅವತ್ತು ನೀವುಗಳೇ ಹೇಳ್ಬಿಡ್ಬೋದಿತ್ತಲ್ಲ, ನೀವುಗಳೇ ಸಾರ್ ಸುಮ್ಮನೆ ಪ್ರಮೋಷನ್ ಇವತ್ತೇನಕ್ಕೆ ಬಂದ್ರಿ ಮತ್ತೆ? ನಿಮಗೂ ಗೊತ್ತು ಸಿನಿಮಾ ಚೆನ್ನಾಗಿದೆ ಅಂತ ಅದಕ್ಕೆ ಬಂದಿದ್ದು. ಇಲ್ಲ ನಾನು ಸಿಂಪತಿಗೆ ಇಟ್ಸ್ಕೊಬೇಕು, ನ್ಯೂಸ್ ಆಗಬೇಕು, ವೈರಲ್ ಆಗ್ಬೇಕಂದ್ರೆ ನಾನು ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ಕೊಂಡು ಆಗ್ಬಿಡ್ಬೋದು. ನನಗೂ ಡ್ಯಾನ್ಸ್ ಬರುತ್ತೆ, ನಾನು ಏನೋ ಮಾಡ್ಕೊಂಡು ಆಗ್ಬಿಡ್ಬೋದು. It's not about getting famous. ಇಲ್ಲಿ ಈ ಇನ್ಸ್ಟಾಗ್ರಾಮ್ ಇಲ್ಲೆಲ್ಲ ಬರೋಕ್ಕಿಂತ ಬಿಫೋರೇ ನಾನು ಸಿನಿಮಾ ರಂಗದಾಗ ಬಂದವನು ನಾನು. ಸೋಷಿಯಲ್ ಮೀಡಿಯಾ ಅಬ್ಬರ ಇಲ್ದಿರೋ ಬಿಫೋರೇ ಬಂದಿರೋನು. ಸೊ ಇಲ್ಲಿ ಯಾವ ಗಿಮಿಕ್ಗಳು ಇದು is nothing. ನಾನು ಅದಕ್ಕೆ ಅದಕ್ಕೆ ಬಂದಿಲ್ಲ, ಅದರಿಂದ ನಾನು ಫೇಮಸ್ ಆಗ್ಬೇಕಂತ ನನಗೆ ಯಾವುದಿಲ್ಲ. ಇಷ್ಟು ವರ್ಷ ನಾನು ಮಾಡಿರೋದು Kannada ಸಿನಿಮಾ, ಇದೊಂದು ಸಿನಿಮಾನೇ ನಾನು ಬೈಲಿಂಗ್ವಲ್ ತಗೊಂಡು ಹೋಗಿತ್ತು. Because ನನಗೆ ತೆಲುಗು ಲ್ಯಾಂಗ್ವೇಜು ಬರುತ್ತೆ ಅನ್ನೋ ಒಂದು ಒಂದು ಸ್ಟೆಪ್ ಪಕ್ಕಕ್ಕಿಟ್ಟು ಮಾಡಿದ ಅಷ್ಟೇ ಬಿಟ್ಟರೆ ನಾನು ಇಲ್ಲಿ ಅವನೇ ಹದಿಮೂರು ಸಿನಿಮಾ ಇಲ್ಲಿ ಮಾಡಿದ್ದೀನಿ, ಐದು ಸಿನಿಮಾ ಇಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀನಿ. ನನ್ನಿಂದನೂ ಒಂದಷ್ಟು Kannada ಕಾರ್ಮಿಕರಿಗೆ ಕೆಲಸ ಸಿಕ್ಕಿದೆ, ಊಟ ಸಿಕ್ಕಿದೆ, ಸಿನಿಮಾ ಮಾಡಿದ್ದೀವಿ.
ಸರ್, ಇದ್ರ ಜೊತೆ ಇದ್ರ ಜೊತೆಗೆ ನೀವು ಒಂದಿಷ್ಟು ಕಣ್ಣೀರು ಹಾಕ್ತೀರಿ, ನೋವು ತಡ್ಕೋತೀರಿ. ನಿಮ್ಮ ನೋವು ನೋಡಿದ ತಕ್ಷಣ ಇಡೀ ಚಿತ್ರರಂಗವೇ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೆ. ಒಂದಷ್ಟು ಸ್ಟಾರ್ ನಟರೆಲ್ಲ ನಿಮ್ಮ ಪರ ಧ್ವನಿ ಎತ್ತುತ್ತಾರೆ. ಸೊ ಒಂದಷ್ಟು ಜನ ಕರೆ ಮಾಡ್ತಾರೆ. ಯಾರೆಲ್ಲ ಕರೆ ಮಾಡಿದ್ರು ಏನು?
ತುಂಬ ಜನ ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ರು, ವಿನೋದ್ ರಾಜ್ ಸರ್ ಅವ್ರು ವಿಡಿಯೋ ಬೈಟೇ ಮಾಡಿಬಿಟ್ರು. ಸೊ ನಾನು ಅವ್ರಿಗೆಲ್ಲನೂ ಹೇಳೋದು, I am really thankful ಆ ಸಪೋರ್ಟ್ಗೆ, ಇಲ್ಲಾಂದರೆ ಅವ್ರು ಕೊಟ್ಟಂಥ ಆ ಬೆಂಬಲಕ್ಕೆ. ಸರ್, ಗೆದ್ದಾಗ ಎಲ್ಲರೂ ಇರ್ತಾರೆ ಸರ್, ಸೋತಾಗಿದ್ದವನೇ ನಿಜವಾದ ಫ್ರೆಂಡ್ ಅಂತಾರೆ. ಸೊ ನನಗೆ ಸೋತಾಗಿದ್ದವ್ರು ಯಾರು ಅಂತ ನನಗೊಂದು ಲಿಸ್ಟ್ ಸಿಕ್ತು ಸರ್ ಇವಾಗ. ಸೊ ಅವ್ರಿಗೆಲ್ಲನೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಕಷ್ಟದ ಸಮಯದಲ್ಲಿ ನೀವೆಲ್ಲ ಬಂದು ಬರೆದು ನೀವೊಂದು ಹಾಕಿದ್ದೀರಾ, ಅದು ಇಲ್ಲಿ ತುಂಬ ಗಾಢವಾಗಿ ಮಾರ್ಕ್ ಆಗಿರುತ್ತೆ ನಾನು. ಆ್ಯಂಡ್ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಾವು ಕೂಡ ಚಿತ್ರಮಂದಿರದಲ್ಲಿ Love O T P cinema ನೋಡಬೇಕಾದ್ರೆ ಒಬ್ಬ ಆಡಿಯನ್ಸ್ ಆಗಿ ರಿಯಾಕ್ಷನ್ ನೋಡಿದಾಗ ಹೊಟ್ಟೆ ಹುಣ್ಣಾಗೋಷ್ಟು ನಗಿಸುತ್ತೆ. ಸಿಡಿ ಒಂದು ರೀತಿ ಪಕ್ಕಾ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ. ಸೊ ಎಲ್ಲಿ ಹೆಡವಿದ್ರಿ ಅಂತ ಜನ ಯಾಕೆ ಬರ್ತಿಲ್ಲ?
ಸರ್, ಕೆಲವರು ಪ್ರಮೋಷನ್ ನಡೆದ್ವಿ ಅಂತ, ಓಕೆ, ನೀವು ಎರಡು ದಿನದಲ್ಲಿ ಪ್ರಮೋಷನ್ ಆಗೋಯ್ತಲ್ವಾ, ಈಗ ಗೊತ್ತಾಯ್ತಲ್ವ ಸಿನಿಮಾ ಇದೆ ಅಂತ, ಸಿನಿಮಾ ಚೆನ್ನಾಗಿದೆ, ಈಗ ಟರ್ನ್ ಆಗಬೇಕಲ್ವಾ ಅಂತೀನಿ ನಾನು. ಎಲ್ಲಿ ಎಡವಿದ್ದೀವಿ ಏನೋ ಅಂತ ಗೊತ್ತಿಲ್ಲ, ಬಟ್ ಸಿನಿಮಾ ಮಾಡೋದ್ರಲ್ಲಿ ಎಡವಿಲ್ಲ ಅಂತ ನಾನು ತುಂಬ. ಇದಕ್ಕಿಂತ ಓಪನ್ ಚಾಲೆಂಜ್ ಏನಿದೆ, ಆಡಿಯನ್ಸ್ನ ಆಡಿಯನ್ಸ್ ಬಂದಿದ್ದಾರೆ, ಕ್ಯಾಮ್ರಾ ತೊಗೊಂಡು ನಡೀರಿ ಲೈವ್ ಹೋಗೋಣ ಅಂತ. ಇದಕ್ಕಿಂತ ಇನ್ನು ಓಪನ್ ಚಾಲೆಂಜ್ I think ಯಾರೂ ಇಂಡಿಯನ್ ಫಿಲಿಮ್ ಇಂಡಸ್ಟ್ರಿಯಲ್ಲೇ ಮಾಡಿಲ್ಲ ಅನ್ಸುತ್ತೆ. ಅದಕ್ಕೂ ನಾವು ಕೈ ಹಾಕಿ ಸಾಹಸ ಮಾಡಿದ್ದೀವಿ. ಈ ಶೋ ನಿರ್ಧಾರ ಮಾಡ್ಬೇಕು ಸರ್ ನಮ್ಮ ಕೆರಿಯರ್ಗಳು.
ಅನೀಶ್ ಅವರ what next, ಮುಂದಿನ ನಿರ್ಧಾರ ಏನು?
ಈ ಶೋ ತುಂಬ ನಗುವಿಂದ ಹೇಳ್ತೀನಿ, this show will decide ಮುಂದೆ ಇರಬೇಕಾ ಮಾಡಬೇಕಾ ಏನು ಅಂತ. ಅಂದರೆ ಇಲ್ಲ, ಈಗಲೂ ಹೇಳ್ತೀನಲ್ಲ, ಸಿಂಪತಿ ಅಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಅಷ್ಟೇ.
ಸರ್, ಸಿನಿಮಾ ಸೋಲು ಗೆಲುವು ಮನುಷ್ಯನಿಗೆ ಎರಡೂ ಕೂಡ ಇಂಪಾರ್ಟೆಂಟ್. ಯಾಕಂದರೆ ಸೋತ ತಕ್ಷಣ ಗೆಲುವು ಇದ್ದೇ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಆ ರೀತಿ ನಿರ್ಧಾರ ತಗೋಬೇಡಿ. ಯಾಕಂದರೆ ಒಂದೊಳ್ಳೆ ನಟ ಜೊತೆಗೆ ನಿರ್ದೇಶಕರು ಕೂಡ ಸಾಕಷ್ಟು ಚಿತ್ರರಂಗದಲ್ಲಿ ಅನುಭವ ಇದೆ ನಿಮಗೆ. ಒಂದಷ್ಟು ಜನರನ್ನ ಮನರಂಜಿಸಿ, ಸೊ ಇನ್ನೊಂದಿಷ್ಟು ಜನರು ಕೂಡ ಆ ಮನ ಗೆಲ್ಲಿ ಅಂತೇಳಿ ನಾವು ಕೂಡ ಹಾರೈಸ್ತೀವಿ. ಯಾವುದೇ ಕಾರಣಕ್ಕೂ ಆ ನಿರ್ಧಾರದಿಂದ ಹೊರಬನ್ನಿ, ಮುಂದೆ ಸಿನಿಮಾ ಮಾಡಿ ಅಂತ ನಾವು ಆಶಯಿಸ್ತೀವಿ.
Thank you, thank you sir, thank you.
So ಇದಿಷ್ಟು ನಟ ಅನೀಶ್ ಅವರ ಮಾತಾಗಿರುವಂಥದ್ದು. ಸೊ ಯಾವುದೇ ಕಾರಣಕ್ಕೂ ನಾನು ಚಿತ್ರರಂಗ ಮುಂದೆ ಮುಂದುವರಿಬೇಕಾ ಬೇಡವಾ ಎನ್ನುವಂಥದ್ದು ಈ ಶೋ ನಿರ್ಧಾರ ಮಾಡುತ್ತೆ ಎನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada. ಒಂದೊಳ್ಳೆ ಸಿನಿಮಾ ಬಂದರೂ ಕೂಡ ಜನ ಗೆಲ್ಲಿಸ್ತಿಲ್ಲ, ನೋಡ್ತಿಲ್ಲ ಎನ್ನುವಂಥ ಒಂದು ಆರೋಪದ ಮೇರೆಗೆ ಒಂದಷ್ಟು ಕಣ್ಣೀರನ್ನು ಹಾಕ್ಬಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಯಾಕಂದರೆ ಹದಿನಾಲ್ಕು ವರ್ಷದ ನನ್ನ ತಪಸ್ಸು ಸೊ ಇದೇ ಕೊನೆ ಆಗುತ್ತೆ, ನೀವು ನಿಮ್ಮ ಗೆಲುವು ಸೋಲು ನಿಮ್ಮ ಕೈಲಿದೆ, ನನ್ನ ಗೆಲುವು ಸೋಲು ಎನ್ನುವಂಥದ್ದು ನಟ ಅನೀಶ್ ಅವರು ಹೇಳಿರುವಂಥದ್ದು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಒಂದೊಳ್ಳೆ ನಿರ್ಧಾರನ ಅಥವಾ ಕೆಟ್ಟ ನಿರ್ಧಾರನ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹದಿನಾಲ್ಕು ವರ್ಷದ ತಪಸ್ಸು, ಸೊ ಒಂದು ಸಿನಿಮಾ ನಿರ್ಧರಿಸುತ್ತೆ ನಿಮ್ಮ ಜೀವನದ ಬದಲಾವಣೆ ಎನ್ನುವಂಥದ್ದು ಒಂದು ಕಣ್ಣೀರಾಗಿ ಹೇಳ್ತೀರಾ, ಯಾಕೆ ಈ ನಿರ್ಧಾರ?
ನಿರ್ಧಾರ ಅಷ್ಟೇ. ಇವಾಗ ನೀವು ಒಳಗಡೆ ಬಂದ್ರಿ, ನೀವು ಕ್ಯಾಮ್ರಾ ತೊಗೊಂಡು ನಿಮ್ಮ ಕ್ಯಾಮ್ರಾಮನ್ ಜೊತೆ ನೋಡಿದ್ರಿ, ನೀವು ಒಂದು ಇಪ್ಪತ್ತೈದು ನಿಮಿಷ ಒಳಗಡೆ ಇದ್ರಿ, ಇಪ್ಪತ್ತೈದು ನಿಮಿಷಕ್ಕೆ ಒಂದು ಹದಿನೈದು ಇಪ್ಪತ್ತು ಸರಿ ನಗ್ಸ್ಬಿಟ್ಟಿದ್ದೀನಿ ಸರ್. ಇದಕ್ಕೆ ಮೇಲೆ ಏನು ಮಾಡಬೇಕು ನನಗೂ ಗೊತ್ತಿಲ್ಲ. ಬಂದು ಕೆಡದಾಗಿದೆ ಅಂದರೆ ಬೈದ್ಬಿಟ್ರೆ ತೊಗೊಂಡು ಹೋಗ್ಬಿಟ್ಟು ಕರೆಕ್ಟ್ ಮಾಡ್ಕೊಂಡು ಮತ್ತೊಂದು ಸಿನಿಮಾ ಮಾಡೋ. ಬರದೇ ಇದ್ದಾಗ ಡೌಟ್ ಆಗುತ್ತೆ, ನಮ್ಮ ಮೇಲೆ ನಾವು ಪ್ರಶ್ನೆ ಮೂಡೋ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿಯಲ್ಲಿ ನಾನು ನಿಂತಿದ್ದೀನಿ ಅಂತ ಹೇಳಕ್ ಹೇಳ್ತೀನಿ.
ಯಾಕಂದ್ರೆ ಸಿನಿಮಾ ಕೂಡ ಚೆನ್ನಾಗಿದೆ. ಸೊ ಎಲ್ಲೋ ಒಂದ್ ಕಡೆ ನಿಮಗೆ ಈ ವಾರದಲ್ಲಿ ಏಳೆಂಟು ಸಿನಿಮಾಗಳು ಬಂದಿದ್ದಕ್ಕೆ ಈ ರೀತಿ ಒಂದಿಷ್ಟು ಹಿನ್ನಡೆ ಆಯ್ತಾ ಎನ್ನುವಂಥದ್ದು.
ಸರ್, ನೆಕ್ಸ್ಟ್ ವೀಕು ಇದೆ ಸರ್, ಅದನ್ನ ನೆಕ್ಸ್ಟ್ ವೀಕು ಇದೆ ಸರ್, ಅದ್ರ ನೆಕ್ಸ್ಟ್ ವೀಕು ಇದೆ ಸರ್. ಯಾವಾಗಾದರೂ ಇಲ್ಲ ಅಂದರೆ ಅದು ದೊಡ್ಡ ಸಿನಿಮಾ, ಸ್ಟಾರ್ ಸಿನಿಮಾ ಬಂದವಾಗ ಇರೋಲ್ಲ ಅಷ್ಟೇ, ಬಿಟ್ಟರೆ ಇನ್ನು ಪ್ರತಿ ವಾರನೂ ಯಾವುದೋ ಒಂದು ಇದ್ದೇ ಇರುತ್ತೆ. ಸೊ ಗೊತ್ತಿಲ್ಲ. We have to come. And ನಾನು ಎಲ್ಲಿ ನಮ್ಮ ನನ್ನ ಫ್ರೆಂಡ್ಸು ಇಲ್ಲಾಂದರೆ ಇವಾಗ ಗತವೈಭವ ರಿಲೀಸ್ ಆಗಿದೆ, ಸುನಿ ಸರ್ದು, ಪಾಪ ಅವ್ರದ್ದು ಅದೇ ಪರಿಸ್ಥಿತಿ. ಆ, ನನ್ನ ಫ್ರೆಂಡೇ ನನ್ನ ಇದೆ. ನಾನು ಹೇಳ್ತೀನಿ, ಓಕೆ, ಒಂದು ಸಿನಿಮಾ ಸೋಲುತ್ತೆ, ಗೆಲ್ಲುತ್ತೆ, ಎಲ್ಲವೂ ಓಕೆ, ಬಂದು ನೋಡಿ ಅದನ್ನ ನಿರ್ಧಾರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ, ಆ, ನನ್ನ ರಿಕ್ವೆಸ್ಟ್ ಅಷ್ಟೇ.
ಎಲ್ಲೋ ಒಂದ್ ಕಡೆ ಜನ ಪ್ಯಾನ್ ಇಂಡಿಯಾ ಸಿನಿಮಾಗಳ ಕಡೆ ಹೆಚ್ಚು ಒಲವು ತೋರ್ತಾರೆ ಎನ್ನುವಂಥದ್ದು ಅನ್ನಿಸ್ತಿದ್ಯಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಅನಿಸ್ತಿದೆ. ಆ, ಅದು ಅವ್ರುಗಳ ತಪ್ಪು ಅಂತಲೂ ನಾನು ಹೇಳೋಕ್ಕಾಗಲ್ಲ. ಬಟ್ ನಿಮ್ಗೆ ಅಲ್ಲಿ ಸಿನಿಮಾಲಿ ಏನು ಎಂಟರ್ಟೈನ್ ಕೊಟ್ಟು ಪಟ್ಟರೋ, ನನ್ನ ಸಿನಿಮಾಲಿ ನಾನು ಅದನ್ನ ಗ್ಯಾರಂಟಿ ಮಾಡ್ತೀನಿ ಅಂತಿದ್ದೀನಿ. ನನ್ನ ನೋಡಿರೋ ಪ್ರೇಕ್ಷಕರು, ನನ್ನ ಸಿನಿಮಾಗಳನ್ನ ನೋಡಿರೋ ಪ್ರೇಕ್ಷಕರು ಒಂದಷ್ಟು ಜನ ಇರ್ತಲ್ಲ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಬನ್ನಿ, ಆ, ನೋಡಿ, hundred percent this film will give an entertainment ಅಂತ ಹೇಳ್ತೀನಿ ನಾನು.
ಅಲ್ಲ, ನೀವೇನೋ ಈಸಿಯಾಗಿ ಹೇಳಿಬಿಟ್ರಿ ವಿಡಿಯೋದ ಮೂಲಕ, ಇದೇ ನನ್ನ ಕೊನೆ ನಿ- ನಿರ್ಧಾರ, ಸೊ ಸೋಲು ಗೆಲುವು ಈ ಸಿನಿಮಾನೇ ನನ್ನ ಜೀವನ ಬದಲಾವಣೆ ನಿರ್ಧರಿಸುತ್ತೆ ಎನ್ನುವಂಥ. ಬಂಡವಾಳ ಹಾಕಿರೋ ನಿರ್ಮಾಪಕರ ಗತಿ ಏನು ಸರ್?
ಸರ್, ನಾನು ಈಸಿಯಾಗಿ ಹೇಳಿಲ್ಲ. ಹದಿನಾಲ್ಕು ವರ್ಷದ ನೋವು, ಐದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ, ಆ ನೋವು ನನಗೆ ಗೊತ್ತು. ಈಸಿಯಾಗಿ ಹೇಳಿದ ಮಾತಲ್ಲ, ಆ, ನನ್ನ ಕೆರಿಯರ್ನ ಮುಡುಪಾಗಿಟ್ಟು ಹೇಳಿದ ಮಾತಲ್ಲ. ಅಫ್ಕೋರ್ಸ್ ನನ್ನ ಪ್ರಾಣ ಸ್ನೇಹಿತ ಫ್ರೆಂಡ್ ಮಾಡಿದ್ದು ನನಗೆ ಧೈರ್ಯ ತುಂಬ್ತಿದ್ದಾರೆ ಇವತ್ತಿಗೂ. ನೀನು ಆ ಪದ ಏನಕ್ಕೆ ಹೇಳಿದೆ, ಮಾಡೋಣ, ಏನೋ ಆಗುತ್ತೆ, ನಾವಿದ್ದೀವಿ ಅಂತ. ನಾನು ಯಾವತ್ತೂ ನನ್ನ ಪ್ರೊಡ್ಯೂಸರ್ಗೆ ಬೆನ್ನೆಲುಬಾಗಿ ನಿಲ್ಲೋವನು. ದುಡ್ಡು ತೊಗೊಂಬಿಟ್ಟು ಮೂವತ್ತು ದಿನ ಆಯಿತು, ನಾನು ನೆಕ್ಸ್ಟ್ ರಿಲೀಸಿಗೆ ಬರ್ತೀನಿ ಅನ್ನಲ್ಲ. ಮೂರು ವರ್ಷ ಆದ್ರೂ ನನ್ನ ಸಿನಿಮಾಯಿಂದ ನಿಂತ್ಕೊಂಡು ಕಷ್ಟಪಡೋನು. Because ನಾನು ಪ್ರೊಡ್ಯೂಸ್ ಮಾಡೋದ್ರಿಂದ ಆ ನೋವು ನಲಿವು ನನಗೆ ತುಂಬ ಗೊತ್ತು. ಓವರ್ ನೈಟ್ ಕೆಲಸ ಮಾಡೋಕ್ಕೆ ಸಿದ್ಧ ಇರುವಂಥವ್ನು ನಾನು. ನನ್ನ ಸಿನಿಮಾಗೆ ಯಾವತ್ತೂ ನಾನು ಡೇಟ್ಸ್ ಕೊಟ್ಟು ಬಂದಿಲ್ಲ. ಯಾವತ್ತೂ ನಾನು ಬೆನ್ನೆಲುಬಾಗಿ ನಿಂತಿರೋವನೇ ನಾನು.
ಸೊ ನಾವು ಕೂಡ ನೋಡ್ತಾ ಇದ್ವಿ, ಆ ವಿಡಿಯೋ ಮಾಡಬೇಕಾದ್ರೆ ಮನಸ್ಸಿಂದ ಹತ್ತಿರೋದಿದೆ. ಸೊ ನಿಮ್ಮ ನೋವು ಸಂಕಟ ಎಲ್ಲ ಹೊರಗಡೆ ಇದೆ. ಕೆಲವರೆಲ್ಲ ಮಾಡ್ತಾರೆ ಅಂದ್ರೆ ಸಿನಿಮಾ ಗೆಲ್ಲಿಸ್ಕೊಳ್ಳಿಕ್ಕೆ ಗಿಮಿಕ್ ಮಾಡುವಂಥದ್ದು. ಆದ್ರೆ ನಿಮ್ಮಲ್ಲಿ ನೋ- ಆ ವಿಡಿಯೋ ನೋಡಿದಾಗ ನಮ್ಗೆ ಆ ಗಿಮಿಕ್ ಅನಿಸ್ಲಿಲ್ಲ. ಇದ್ರ ಆಚೆಗೆ ಸೊ ಯಾವುದೋ ಒಬ್ಬ ಹೀರೋ ಬಂದ್ರೆ ಸಿನಿಮಾ ರಂಗಕ್ಕೆ ಬರ್ತಾನೆ ಅಂದ್ರೆ ಅವ್ನು ದೊಡ್ಡ ಬಹುದೊಡ್ಡ ಕನಸದು. ಸೊ ನಿಮ್ಮ ಕುಟುಂಬ ಏನ್ ಏನ್ ಹೇಳ್ತಾ ಇದೆ, ಈ ಫ್ಯಾಮಿಲಿ ಎಲ್ಲ ಏನ್ ನಿರೀಕ್ಷೆ ಇದೆ?
ನಾನು ಏರಿರೋ ಆ ಪದ ಬಳಕೆ ನನ್ನ ಕುಟುಂಬಕ್ಕಾಗಲಿ ಇಲ್ಲ ನನ್ನ ಫ್ರೆಂಡ್ಸರ್ಗೆ ಯಾರಿಗೂ ಇಷ್ಟ ಆಗ್ತಿಲ್ಲ. ಆ, ನಾನು ಬಿಡ್ತೀನಿ ಅನ್ನೋ ಒಂದು ಪದ ಅವ್ರಿಗೆ ಯಾರಿಗೂ ಇಷ್ಟ ಆಗ್ತಿಲ್ಲ. ನಾಲ್ಕೈದು ದಿನದಿಂದ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ. ನಾನು ನೀನು ಡಿ ನೀನು ಈ ಥರ ಡಿಸಿಷನ್ ತೊಗೊಂಬೇಡ ಅಂತ ಇದಾಗ್ತಾರೆ. ನನ್ನ ಡಿಸಿಷನ್ ಅಷ್ಟೇ ಬಿಟ್ಟರೆ ಫ್ಯಾಮ್ಲಿಯವರು ಬಿಡೋದೇ ಇಲ್ಲ, ನಾವು ಆ ಡಿಸಿಷನ್ ತೊಗೊಳಕ್ ಬಿಡೋದೇ ಇಲ್ಲ ಅಂತಿದ್ದಾರೆ. ಬಟ್ ನನ್ನ ನೋವಿನ ಅದು ಅಂದರೆ ನೀನು ಚೆನ್ನಾಗಿ ಬರ್ ಬರ್ದಿಲ್ಲ ಅಂತ ಒಂದು ಎಕ್ಸಾಮಲ್ಲಿ ಫೇಲ್ ಆದರೆ ಓಕೆ, ಚೆನ್ನಾಗಿ ಬರೆದು ಇವತ್ತು ಅವತ್ತು ನೀವುಗಳೇ ಹೇಳ್ಬಿಡ್ಬೋದಿತ್ತಲ್ಲ, ನೀವುಗಳೇ ಸಾರ್ ಸುಮ್ಮನೆ ಪ್ರಮೋಷನ್ ಇವತ್ತೇನಕ್ಕೆ ಬಂದ್ರಿ ಮತ್ತೆ? ನಿಮಗೂ ಗೊತ್ತು ಸಿನಿಮಾ ಚೆನ್ನಾಗಿದೆ ಅಂತ, ಅದಕ್ಕೆ ಬಂದಿದ್ದು. ಇಲ್ಲ ನಾನು ಸಿಂಪತಿಗೆ ಇಟ್ಸ್ಕೊಬೇಕು, ನ್ಯೂಸ್ ಆಗಬೇಕು, ವೈರಲ್ ಆಗ್ಬೇಕಂದ್ರೆ ನಾನು ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ಕೊಂಡು ಆಗ್ಬಿಡ್ಬೋದು. ನನಗೂ ಡ್ಯಾನ್ಸ್ ಬರುತ್ತೆ, ನಾನು ಏನೋ ಮಾಡ್ಕೊಂಡು ಆಗ್ಬಿಡ್ಬೋದು. It's not about getting famous. ಇಲ್ಲಿ ಆ, ಈ ಇನ್ಸ್ಟಾಗ್ರಾಮ್ ಇಲ್ಲೆಲ್ಲ ಬರೋಕ್ಕಿಂತ ಬಿಫೋರೇ ನಾನು ಸಿನಿಮಾ ರಂಗದಾಗ ಬಂದವನು ನಾನು. ಸೋಷಿಯಲ್ ಮೀಡಿಯಾ ಅಬ್ಬರ ಇಲ್ದಿರೋ ಬಿಫೋರೇ ಬಂದಿರೋನು. ಸೊ ಇಲ್ಲಿ ಯಾವ ಗಿಮಿಕ್ಗಳು ಇದು is nothing. ನಾನು ಅದಕ್ಕೆ ಅದಕ್ಕೆ ಬಂದಿಲ್ಲ, ಅದರಿಂದ ನಾನು ಫೇಮಸ್ ಆಗ್ಬೇಕಂತ ನನಗೆ ಯಾವುದಿಲ್ಲ. ಇಷ್ಟು ವರ್ಷ ನಾನು ಮಾಡಿರೋದು ಆ, Kannada ಸಿನಿಮಾ. ಇದೊಂದು ಸಿನಿಮಾನೇ ನಾನು ಬೈಲಿಂಗ್ವಲ್ ತಗೊಂಡು ಹೋಗಿತ್ತು. Because ನನಗೆ ತೆಲುಗು ಲ್ಯಾಂಗ್ವೇಜು ಬರುತ್ತೆ ಅನ್ನೋ ಒಂದು ಒಂದು ಸ್ಟೆಪ್ ಪಕ್ಕಕ್ಕಿಟ್ಟು ಮಾಡಿದ ಅಷ್ಟೇ. ಬಿಟ್ಟರೆ ನಾನು ಇಲ್ಲಿ ಅವನೇ ಹದಿಮೂರು ಸಿನಿಮಾ ಇಲ್ಲಿ ಮಾಡಿದ್ದೀನಿ, ಐದು ಸಿನಿಮಾ ಇಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀನಿ. ನನ್ನಿಂದನೂ ಒಂದಷ್ಟು Kannada ಕಾರ್ಮಿಕರಿಗೆ ಕೆಲಸ ಸಿಕ್ಕಿದೆ, ಊಟ ಸಿಕ್ಕಿದೆ, ಸಿನಿಮಾ ಮಾಡಿದ್ದೀವಿ.
ಸರ್, ಇದ್ರ ಜೊತೆ ಇದ್ರ ಜೊತೆಗೆ ನೀವು ಒಂದಿಷ್ಟು ಕಣ್ಣೀರು ಹಾಕ್ತೀರಿ, ನೋವು ತೋಡ್ಕೋತೀರಿ. ನಿಮ್ಮ ನೋವು ನೋಡಿದ ತಕ್ಷಣ ಇಡೀ ಚಿತ್ರರಂಗವೇ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೆ. ಒಂದಷ್ಟು ಸ್ಟಾರ್ ನಟರೆಲ್ಲ ನಿಮ್ಮ ಪರ ಧ್ವನಿ ಎತ್ತುತ್ತಾರೆ. ಸೊ ಒಂದಷ್ಟು ಜನ ಕರೆ ಮಾಡ್ತಾರೆ. ಯಾರೆಲ್ಲ ಕರೆ ಮಾಡಿದ್ರು, ಏನು?
ತುಂಬ ಜನ ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ರು, ವಿನೋದ್ ರಾಜ್ ಸರ್ ಅವ್ರು ವಿಡಿಯೋ ಬೈಟೇ ಮಾಡಿಬಿಟ್ರು. ಸೊ ನಾನು ಅವ್ರಿಗೆಲ್ಲನೂ ಹೇಳೋದು, I am really thankful ಆ ಸಪೋರ್ಟ್ಗೆ, ಇಲ್ಲಾಂದರೆ ಅವ್ರು ಕೊಟ್ಟಂಥ ಆ ಬೆಂಬಲಕ್ಕೆ. ಸರ್, ಗೆದ್ದಾಗ ಎಲ್ಲರೂ ಇರ್ತಾರೆ ಸರ್, ಸೋತಾಗಿದ್ದವನೇ ನಿಜವಾದ ಫ್ರೆಂಡ್ ಅಂತಾರೆ. ಸೊ ನನಗೆ ಸೋತಾಗಿದ್ದವ್ರು ಯಾರು ಅಂತ ನನಗೊಂದು ಲಿಸ್ಟ್ ಸಿಕ್ತು ಸರ್ ಇವಾಗ. ಸೊ ಅವ್ರಿಗೆಲ್ಲನೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಆ, ನನ್ನ ಕಷ್ಟದ ಸಮಯದಲ್ಲಿ ನೀವೆಲ್ಲ ಬಂದು ಬರೆದು ನೀವೊಂದು ಹಾಕಿದ್ದೀರಾ, ಅದು ಇಲ್ಲಿ ತುಂಬ ಗಾಢವಾಗಿ ಮಾರ್ಕ್ ಆಗಿರುತ್ತೆ ನಾನು. ಆ್ಯಂಡ್ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಾವು ಕೂಡ ಚಿತ್ರಮಂದಿರದಲ್ಲಿ Love O T P cinema ನೋಡಬೇಕಾದ್ರೆ ಒಬ್ಬ ಆಡಿಯನ್ಸ್ ಆಗಿ ರಿಯಾಕ್ಷನ್ ನೋಡಿದಾಗ ಹೊಟ್ಟೆ ಹುಣ್ಣಾಗೋಷ್ಟು ನಗಿಸುತ್ತೆ. ಸಿಡಿ ಒಂದು ರೀತಿ ಪಕ್ಕಾ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ. ಸೊ ಎಲ್ಲಿ ಹೆಡವಿದ್ರಿ ಅಂತ, ಜನ ಯಾಕೆ ಬರ್ತಿಲ್ಲ?
ಸರ್, ಕೆಲವರು ಪ್ರಮೋಷನ್ ನಡೆದಿವೆ ಅಂತ, ಓಕೆ, ನೀವು ಎರಡು ದಿನದಲ್ಲಿ ಪ್ರಮೋಷನ್ ಆಗೋಯ್ತಲ್ವಾ, ಈಗ ಗೊತ್ತಾಯ್ತಲ್ವ ಸಿನಿಮಾ ಇದೆ ಅಂತ, ಸಿನಿಮಾ ಚೆನ್ನಾಗಿದೆ, ಈಗ ಟರ್ನ್ ಆಗಬೇಕಲ್ವಾ ಅಂತೀನಿ ನಾನು. ಆ, ಎಲ್ಲಿ ಎಡವಿದ್ದೀವಿ ಏನೋ ಅಂತ ಗೊತ್ತಿಲ್ಲ, ಬಟ್ ಸಿನಿಮಾ ಮಾಡೋದ್ರಲ್ಲಿ ಎಡವಿಲ್ಲ ಅಂತ ನಾನು ತುಂಬ. ಇದಕ್ಕಿಂತ ಓಪನ್ ಚಾಲೆಂಜ್ ಏನಿದೆ, ಆಡಿಯನ್ಸ್ನ ಆಡಿಯನ್ಸ್ ಬಂದಿದ್ದಾರೆ, ಕ್ಯಾಮ್ರಾ ತೊಗೊಂಡು ನಡೀರಿ ಲೈವ್ ಹೋಗೋಣ ಅಂತ. ಇದಕ್ಕಿಂತ ಇನ್ನು ಓಪನ್ ಚಾಲೆಂಜ್ I think ಯಾರೂ ಇಂಡಿಯನ್ ಫಿಲಿಮ್ ಇಂಡಸ್ಟ್ರಿಯಲ್ಲೇ ಮಾಡಿಲ್ಲ ಅನ್ಸುತ್ತೆ. ಅದಕ್ಕೂ ನಾವು ಕೈ ಹಾಕಿ ಸಾಹಸ ಮಾಡಿದ್ದೀವಿ. ಆ, ಈ ಶೋ ನಿರ್ಧಾರ ಮಾಡ್ಬೇಕು ಸರ್ ನಮ್ಮ ಕೆರಿಯರ್ಗಳು.
ಅನೀಶ್ ಅವರ what next, ಮುಂದಿನ ನಿರ್ಧಾರ ಏನು?
ಈ ಶೋ ತುಂಬ ನಗುವಿಂದ ಹೇಳ್ತೀನಿ, this show will decide ಮುಂದೆ ಇರಬೇಕಾ ಮಾಡಬೇಕಾ ಏನು ಅಂತ. ಅಂದರೆ ಇಲ್ಲ, ಈಗಲೂ ಹೇಳ್ತೀನಲ್ಲ, ಸಿಂಪತಿ ಅಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಅಷ್ಟೇ.
ಸಿನಿಮಾ ಸೋಲು ಗೆಲುವು ಮನುಷ್ಯನಿಗೆ ಎರಡೂ ಕೂಡ ಇಂಪಾರ್ಟೆಂಟ್. ಯಾಕಂದರೆ ಸೋತ ತಕ್ಷಣ ಗೆಲುವು ಇದ್ದೇ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಆ ರೀತಿ ನಿರ್ಧಾರ ತಗೋಬೇಡಿ. ಯಾಕಂದರೆ ಒಂದು ಒಳ್ಳೆ ನಟ ಜೊತೆಗೆ ನಿರ್ದೇಶಕರು ಕೂಡ ಸಾಕಷ್ಟು ಚಿತ್ರರಂಗದಲ್ಲಿ ಅನುಭವ ಇದೆ ನಿಮಗೆ. ಒಂದಷ್ಟು ಜನರನ್ನ ಮನರಂಜಿಸಿ, ಸೊ ಇನ್ನೊಂದಿಷ್ಟು ಜನರು ಕೂಡ ಆ ಮನ ಗೆಲ್ಲಿ ಅಂತೇಳಿ ನಾವು ಕೂಡ ಹಾರೈಸ್ತೀವಿ. ಯಾವುದೇ ಕಾರಣಕ್ಕೂ ಆ ನಿರ್ಧಾರದಿಂದ ಹೊರಬನ್ನಿ, ಮುಂದೆ ಸಿನಿಮಾ ಮಾಡಿ ಅಂತ ನಾವು ಆಶಯಿಸ್ತೀವಿ.
Thank you, thank you sir, thank you.
So ಇದಿಷ್ಟು ನಟ ಅನೀಶ್ ಅವರ ಮಾತಾಗಿರುವಂಥದ್ದು. ಸೊ ಯಾವುದೇ ಕಾರಣಕ್ಕೂ ನಾನು ಚಿತ್ರರಂಗ ಮುಂದೆ ಮುಂದುವರಿಬೇಕಾ ಬೇಡವಾ ಎನ್ನುವಂಥದ್ದು ಈ ಶೋ ನಿರ್ಧಾರ ಮಾಡುತ್ತೆ ಎನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, republic kannada.